ಏಯ್ ಅಡ್ಡ ಬಡ್ಡ ಹೋಗ್ಬೇಡ್ರ ನಾ ಆಪ್ರ ನಡ್ರಿ ಅತ್ತ. ನೀವ್ ಯಾವ ಮಂದಿ ಇದ್ರಿ?
ಫೋಟೋ ತಕೊಂಬಿಡು, ಫೋಟೋ ಮಾರ್ತಿ, ಫೋಟೋ ತಕೊಂಬಿಡು.
ಯಾರ ಉಳಿ ಮುಂಚೆ ಮಾರ್ತೀವಿ ಹಗ್ಗ.
ಮ್ಯಾಗ ಮ್ಯಾಗ ಮ್ಯಾಗ.
ಬ್ರಹ್ಮಾಂಡವು ಸುತ್ತಿದ ಚಕ್ರದಂತೆ ಮಾಡಿ ಹಾಗಿರಿಯಂತೆ ಗರಗರನೆ ತಿರುವಿ ಆಕಾಶವು ಸುತ್ತನೆ ಸೀಳಿ ದೇವತೆಗಳನ್ನು ಕರಕರನೆ ತಿಂದು ಸಪ್ತ ಸರದ ಸರನೆ ಎಳೆದು ಧರಣಿ ಬಿಡುವ ಉದ್ದಂಡ ಪರಾಕ್ರಮನ ಎದುರೋಣೆ ನಿಂತು ಭಯವಿಲ್ಲದೆ ಕೇಳುವ ನೀನು ದಾವಲೇ ನರಕ್ಕೆ.
ಈ ಸಾರಥಿ ಮಾತು ಬಹಳ ಸುಮಾರು ದೇವೋತ್ತಮನ ಮಾಡಿದರೆ.
ಎಲ್ಲಾ ಸಾರಥಿ ನಾವು ಯಾರೆಂದರೆ ಇಂದ್ರ ಅಗ್ನಿ ಅಷ್ಟು ದಿಕ್ಕಪಾಲಕರನ್ನು ಎನ್ನ ಭಾರತ ಭೌತಿಕರ ಮಾಡಿ ನೇಮಿಸಿಕೊಂಡಿರುವನು. ಇದು ಅಲ್ಲದೆ ಇಂದ್ರನನ್ನೊಂದು ತಮ್ಮ ದ್ವಾರಪಾಲಕನಾಗಿ ನೇಮಿಸಿಕೊಂಡಿರುವನು. ಎಲ್ಲ ಗಂಧರ್ವ ಸ್ತ್ರೀಯರನ್ನು ಎನ್ನ ಮನೆಯ ಬಾಣಗಿತ್ತಿಯನ್ನಾಗಿ ನೇಮಿಸಿಕೊಂಡಿರುವನು. ಎಲ್ಲ ಸಾರಥಿ, ಇದು ಅಲ್ಲದೆ ಸ್ವರ್ಗ ಮೃತ್ಯ ಪಾತಾಳ ಲೋಕದಲ್ಲಿ ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಶಂಕರನ್ನು ಬದಲಿಸಿಕೊಳ್ಳುವ ಮಧ್ಯ ಸಮುದ್ರದಲ್ಲಿ ಸುವರ್ಣ ನಿರ್ಮಿತ ಆಗಿ ಒಳೆವ ಈ ಲಂಕಾ ಪಟ್ಟಣಕ್ಕೆ ಅಧಿಪತಿಯಾಗಿ ಮೆರೆಯುವ ದಶಕಂಠ ರಾವಣೇಶ್ವರನಂದು ನೆಟ್ಟಗೆ ಬಟ್ಟೆಂಗೆಂದು ಹೊಡೆಯುವಂತನಾಗಲೇ ದಿಟ್ಟ ಸಾರಥಿ. ಆ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಆ ದಶರಥನ ಪುತ್ರರಾದ ರಾಮ ಲಕ್ಷ್ಮಣ ಸೀತಾ ಸಮೇತರಾಗಿ ದಂಡ ಕಾರಣದಲ್ಲಿ ಇರುವರಂತೆ. ಕಾರಣ ಹಿಂದೆ ಸೀತಾ ಸ್ವಯಂವರದಲ್ಲಿ ಮಾಡಿದ ಪಂಥವು ಸಾಧ್ಯವಾಗುವ ಸಮಯ ಬಂದಿತನ್ನು ತೀವ್ರ ಬರುಣಾತಿ ಕಂಡಿಯ ಸಾರಥಿ.
ದೇವ ಬಂದವರ ದಾರಿಯಿಂದ ಕೇಳ್ತೀವಿ.
ಎಲೈ ಮಾನವ, ಈ ಸಭಾ ಮಧ್ಯದಲ್ಲಿ ನಿಂತುಕೊಂಡು ಭಯ ಭೀತಿ ಇಲ್ಲದವರಂತೆ ಎಮ್ಮನ್ನ ಮಾತನಾಡುತ್ತ ನೀನಿದೇವನಲ್ಲ ಈ ನರಮಾನವ.
ನಮ್ಗೆ ಕೇಳಿ ಜನ ಇಲ್ಲಿ ಡೇಂಜರ ದುಡಿಯಕ್ಕೆ ಹೋಗೋ ಸೋಮವಾರ ಮಾತು ಮಾತಾಡ್ತಾರ ಮಾತ್ರ ಅಂತವ್ರಿಗೆ ಯಾರು ಬಹಳ ಸುಮಾರ ಕಡಿಮೆ ಅಂದ್ರೆ ಯಾರು ಕೊಡ್ತಾರ, ಕೈ ಹೊಡೆದು ನಗ್ತಾರ. ನಂಬರ್ ಆಡ್ತಾರ ಜೀರೋ ಎಕ್ಸ್ಪೆಕ್ಟ್ ಆಡ್ತಾರ ಜೋಕರ. ಪೊಲೀಸರ ಕೈ ಸಿಕ್ಕರೆ ಹೊತ್ತಾರ, ಕೊಟ್ಟು ಬರ್ತಾರ 50 100. ಯಾರಿಗಾರ ಕುಡಿಸಿ ಕಳಿಸ್ತಾರ, ಹೆಣ್ಣು ಮಕ್ಕಳು ಹೇಗಂತಾರ. ಸಾಧನೆಯ ವಿಚಾರ ಕ್ರೀಡಾ ವಿಚಾರ ಶಕ್ತಿಗೆ ಬಂದವ್ರಿಗೆ ನಮಸ್ಕಾರ. ದೇವೋತ್ತಮ ಮಾಡಿದ ಹೇಳ್ಬೇಕು.
ಎಲ್ಲ ಸಾರಥಿ, ಯಾವುದಾರೆಂದರೆ ಸತ್ಯದ ಕೋಟೆ ಸೂರ್ಯ ಪ್ರಕಾಶಮಾನವಾಗಿ ಹೊಳೆಯುವ ಈ ಲಂಕಾ ಪಟ್ಟಣಕ್ಕೆ ಅಧಿಪತಿಯಾಗಿ ಮೆರೆಯುವ ದಶಕಂಠ ರಾವಣೇಶ್ವರನ ಅನುಜನಾದ ವಿಭೂಷಣೆಂದು ತಿಳಿಯಲ ಈ ದಿಟ್ಟ ಸಾರಥಿ.
ಅದನ್ನ ಕೇಳ್ತೀರ. ವಿಭೂಷಣ ಸಹಜ ದೇವ ಅಂತ ಮುಟ್ಟಿ ಸಮಾನ ಕಾರಣ.
ಸಾರಥಿ, ಆಲಮಂದಪದ ಮಂದಿರವನ್ನು ಬಿಟ್ಟು ಈ ನಿಮ್ಮ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಅಣ್ಣನಾದ ರಾವಣೇಶ್ವರನು ಕರೆಸಿದ ಕಾರಣ ಇಲ್ಲಿಗೆ ಕಾತುರದಿಂದ ಭರಣವಾಯಿತು ಕಂಡಿಯ ಸಾರಥಿ.
ಮಾತ್ರ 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 ದೇವ ಬಂದವರ ಧಾರೆಯಿಂದ ಕೇಳ್ತೀವಿ. ಆದ್ರೆ ನೀರು ಎಲ್ಲ ಸಮಸ್ಯೆ ಬಿಡ್ಕೊಟ್ಟಾಗ ಕೂತ್ಬಿಟ್ಟಾವ. ದೇವ ಬಂದವರ ಧಾರೆಯಿಂದ ಕೇಳ್ತೀವಿ.
ಗಂಡುಗಲೆಗಳ ಗಂಡ ಇಂದರಾಚರಿಗೆ ಮಿಂಡ ಅಪ್ಪರೆ ಉದ್ದಂಡ ಪರಕ್ರಮನೆನ್ನೆದೊಳಗೆ ನಿಂತು ಮಾತನಾಡುತ್ತಿರುವೆ. ಅಂಜದೆ ಅಳುಕದೆ ಮಂದು ಹೂಳ ಸರದಿಂದ ಮಾತನಾಡುತ್ತಿ ನೀನದವನ್ಲೇ ನರಗುರಿಯೇ.
ಮಾಸ್ತರ್ ನಾಟ್ ಸಾಲ್ಯಾಗ, ಒಟ್ಟರಿಗೆ ನಾಟ್ ಭೂಮ್ಯಾಗ, ಸಿದ್ಧನಾಟ್ ಧೊಳಿಗ್ಯಾಗ, ಕಿಸೆ ಕೆದನಾಟ ಬಸ್ ಸ್ಟ್ಯಾಂಡ್ನಾಗ, ನಿಶಾಗ ನಾಟ ಬಾರ್ನ್ಯಾಗ, ಈಶಾಡ ರಾಟ್ ಕ್ಯಾರ್ಯಾಗ, ಮರಳ ರಾಟ್ ಮಣ್ಣಾಗ, ಅಂಗಂದ ರಾಟ್ ನಡೆದಾಗ, ಮುದುಕರ ಕಾಟ್ ಮನ್ಯಾಗ, ಸಾರಥಿ ಆಟ ಸಭಾದಾಗ ದೇವೋತ್ತಮನ ಮಾಹಿತಿ ಹೇಳಬೇಕು.
ಅಲಲ ಎನ್ನ ಹಪ್ಪಟಕ್ಕೆ ಧರಣಿಯು ನಡುಗಿತು, ಶಕ್ತಿ ಸೆರೆಗಳನ್ನು ಬತ್ತಿದವು, ಆರು ಮಿಗಿಲಿಪ್ಪಾಗವಾಯಿತು. ಭಕ್ತಿ ಸಾಹಿತ್ಯದಲ್ಲಿ ಈ ಪ್ರಸಿದ್ಧಿಯನ್ನು ಪಡೆದ ಲಂಕಾಪಟ್ಟಣಕ್ಕೆ ಅಧಿಪತಿಯಾಗಿ ಉಳಿಯುವ ದಶಕಂಠ ರಾವಣೇಶ್ವರನ ಪುತ್ರನಾದ ಇಂದ್ರಜಿತನಿಂದ ತಿಳಿಯಲ ದಿಟ್ಟ ಸಾರಥಿ.
ಇಂದ್ರಜಿತ ಸಹಜ ದೇವ ಅಂತವಾದ ಮಂದಿರ ಮುಟ್ಟಿ ಈ ಸಭಾಮಂದಿರಕ್ಕೆ ಕಾರಣ ಏನು ಕೇಳ್ತೀವಿ.
ಸಾರಥಿ, ಈ ಸಭಾಮಧ್ಯಕ್ಕೆ ಬಂದ ಕಾರಣ ಏನೆಂದರೆ ನಮ್ಮ ತಾತನಾದ ರಾವಣೇಶ್ವರನ ಕರೆಸಿದ ಕಾರಣ ಈಗ ಬರುಳತೆ ಕಂಡಿಯಾದ ಹಾರಿಕ.
ಬಂದ್ರೆ ಬಹಳ ಚಲೋ ಆತ್ರಿ. ದೇವ ಬಂದವರ ಧಾರೆಯಿಂದ ಕೇಳ್ತೀವಿ.
ದೇವ ಬಂದವರ ದಾರಿಯನ್ನು ಕೇಳ್ತೀವಿ.
ಅಲಲಲಲಲ, ಬಲಾಹೇ ಹುಡುಗನೇ, ಅರಿಯದಲ್ಲಿ ಬಂದು ಹರಿಡ್ರಪುರ ನಾಮವನ್ನು ಕೇಳುವ ನೀನು ದಾರೋ, ನಿನ್ನ ಹೆಸರೇನು? ಅಲಲಲಲಲ, ಕಂಸಕ ಉಗುರುವಂತವನ.
ನಮ್ದೇ ಕೇಳಿ ಹೊಲದಾಗ ಬಾಳ ಕರಿಕೆ, ಮನೆಗೆ ಹೆರಿಕೆ ಹರಿಕೆ ನೋಡಿ ಬಾರಿ ಬಾಳ ಬರಿಕೆ ಸಾಧ್ಯ ಅಂದ್ರೆ ದೇವತ ಪರಮಾಗಿದ್ದವನ್ನ ಹೇಳಬೇಕು.
ಅಲಲಲಲಲಲಲ, ಬಡಿ ಬಡಿ ಸಾರಥಿ. ನಾವು ದಾರೆಂದರೆ ಎಲ್ಲ ಸತ್ಯೇಶ ಕೋಟ ದೇವತೆಗಳನ್ನು ಲೆಕ್ಕಿಸದೆ, ಅಲಲಲಲ, ಚಂದ್ರ ಅಗ್ನಿ ಮೊದಲಾದವರನ್ನು ಲೆಕ್ಕಿಸದೆ, ಎಲ್ಲ ಅಷ್ಟದಿಕ್ಕ ಪಾಲಕರನ್ನು ಅಲಲಲ ಅಂಕಿತದಲ್ಲಿ ಕೋಟಿ ಸೂರ್ಯ ಪ್ರಕಾಶ ಮಾನವನಾಗಿ ಬೆಳೆಯುವ ಅಲಲಲ, ಈ ಲಂಕಾ ಪಟ್ಟಣಕ್ಕೆ ಅಧಿಪತಿಯಾಗಿ ಮೆರೆಯುವ ದಶಕಂಠನಾದ ರಾವಣೇಶ್ವರನ ಮಾವನ ಅಲಲಲಲ ಸುಕುಮಾರನೆಂದು ತಿಳಿಯಲೇ ದಿಟ್ಟ ಸಾರಥಿ.
ಮಾರುತಿ ಸಹಜವಾದ ಅಂದವಾದ ಮಂದಿರ ಪ್ರತಿ ಸಭಾಮಂದಿರದಿಂದ ತಾತ್ಪರ್ಯವೇನೆಂದು ಕೇಳ್ತೀವಿ.
ಅಲಲಲ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ರಾವಣೇಶ್ವರನ ಕರೆಸಿದ ಕಾರಣ ಅಲಲಲ ಇವನ ಭವಿಷ್ಯ ತಂದೆಯ ಧೌಮಾರಿಕ.
ಅಂದ್ರೆ ಬಹಳ ಚಲೋ ಐತಿ.
ತಡಿ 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 ತಡಿ. ಹಾ, ಹೇಳ.
ದೇವ ಬಂದವರ ದಾರಿಯನ್ನು ಕೇಳ್ತೀವಿ. ದೇವ ಬಂದವರ ದಾರಿಯನ್ನು ಕೇಳ್ತೀವಿ.
ಎಲ್ಲ ಪಟ್ ಪಟ್ ಪಡಲ್ಲೆಂಬ ಈ ಕಲಿಯುಗದೋಳು ಗದು ಗದನ ನಡುಗಿ ಬಂದವರು ದಾರೆಂದು ಕೇಳುವ ನೀನು ದಾರಲೇ ನಾಳಗಿರಿ.
ನಮ್ದು ಹೇಳ್ತಿ ಕೇಳಿ. ಎಲ್ಲರೂ ದುಡಿದಾರ ಅಂತೇಳಿ ನಾನು ಸಾವುಕಾರ ಮನ್ಯಾಗ ದುಡಿಯಕ್ ಹೋದೆ. ಸಾವುಕಾರ ಹೊಲಕ್ ಬರುವಂತ ಹುಲಿ ನಿನ್ನ ಬಂದ ನೀರಿಗೆ ಕರ್ಕೊಂಡು ನೀರು ಕುಡಿಸಿದೆ. ಮುಂಡ್ರಿಗೆ ಹೋದ್ರೆ 3 ತಿಂಗಳಂದ್ರ, ನಾಗಲಾಪುರ ಹೋದ್ರೆ 4 ತಿಂಗಳಂದ್ರೆ, ಐದಾರು ನಾಲ್ಕು ಕರ್ಕೊಂಡು ಹೋದ್ರೆ 5 ತಿಂಗಳಂದ್ರ, ಹಾಲಗೇರಿ ಕರ್ಕೊಂಡು ಹೋದ್ರೆ 6 ತಿಂಗಳಂದ್ರೆ, ಯಡಪುರ ಕರ್ಕೊಂಡು ಹೋದ್ರೆ 7 ತಿಂಗಳಂದ್ರೆ, ವೆಂಕಟಾಪುರ ಕರ್ಕೊಂಡು ಹೋದ್ರೆ 8 ತಿಂಗಳಂದ್ರೆ, ಒಣಬಳ್ಳಾರಿ ಕರ್ಕೊಂಡು ಹೋದ್ರೆ 9 ತಿಂಗಳಂದ್ರೆ, ದಿಂಡೂರಿಗೆ ಕರ್ಕೊಂಡು ಹೋದ್ರೆ ದಿಂಡಾಗ ಅಂದ್ರೆ ಆಡಿ ದೇವರಂದ ಹರಕಂದ್ರ ಹರಕಂದ ಮಾಡ್ತೀನಿ ಅಂತ ಸಾಧ್ಯ ಅಂತ ದೇವತ ಮಾಡ್ತೀನಿ ಹೇಳಬೇಕು.
ಎಲ್ಲ ಸಾರಥಿ, ನೀನು ಸಾರಥಿ ಆದ್ರೆ ಹಿತ್ತ ಕಡೆ ಬರುವಂತ
ಅಂದ್ರೆ
ಬಲೆ ಬಲರೇ ಎಲ ಸಾರಥಿ, ಸೂರ್ಯ ಕೋಟಿ ಪ್ರಕಾಶ ಮಾನವಾಗಿ ಹೊಳೆಯುವ ಈ ಲಂಕಾ ಪಟ್ಟಣಕ್ಕೆ ಅಧಿಪತಿಯಾಗಿರುವ ದಶಕಂಠ ರಾವಣೇಶ್ವರನ ಅಷ್ಟ ಪೈಕಿ ಮಂತ್ರಿಗಳ ಪ್ರಾರ್ಥನೆಂದು ತಿಳಿಯ ತಮ್ಮ ಪರಬ್ರಹ್ಮ.
ಪ್ರಸ್ತುತ ಸಹಜವಾಯಿತು ಅಂದವಾದ ಮಂದಿರ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳ್ತೀರ?
ಬಲ ಬಲರೇ ಎಲೆ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ರಾವಣೇಶ್ವರನ ಕರೆಸಿದ ಕಾರಣ ಬರಣವಾಯಿತು ಕಂಡೆಯ ಸಾರಥಿ.
ದೇವ ಬಂದಾಗ ದಾರಿಯನ್ನು ಕೇಳ್ತೀಯ. ಮಾತಾಡ್ಕೊಂಡು ಬಂದರೆ ಮೊಸರು ದೇವ ಬಂದಾಗ ದಾರಿಯನ್ನು ಕೇಳ್ತೀಯ.
ಬಲರೇ ಅಲೇ, ನೀನು ಯಾರೆಂದು ಕೇಳುವ ನೀನು ಯಾವನಲೇ ಹುಡುಗ?
ನಾನು ದುಡಿದಾರೆ, ನಾವು ದುಡಿದ ಮೆಂಬರ್ ಸಲಾಗೆ, ಮೆಂಬರ್ ದುಡಿದಾರೆ ಅಧ್ಯಕ್ಷರ ಸಲಾಗೆ, ಅಧ್ಯಕ್ಷರು ದುಡಿದಾರ MLA ಸಲಾಗೆ, MLA ದುಡಿದಾರ MP ಸಲಾಗೆ, MP ದುಡಿದಾರ ಪ್ರಧಾನಿ ಸಲಾಗೆ, ಪ್ರಧಾನಿ ಮಂತ್ರಿ ದುಡಿದಾರ ರಾಷ್ಟ್ರಪತಿ ಸಲಾಗೆ, ರಾಷ್ಟ್ರಪತಿ ದುಡಿದಾರ ಹೆಣ್ಣು ಮಕ್ಕಳ ಸಲಾಗೆ. ದೇವ ತಮ್ಮ ಮಾತು ಕೇಳಬೇಕು.
ಎಲ್ಲ ಸಾರಥಿ, ನಾವು ಯಾರೆಂದರೆ ಈ ಲಂಕಾ ಪಟ್ಟಣದ ಅಧಿಪತಿಯಾದ ರಾವಣೇಶ್ವರ ಅನುಜನಾದ ಕುಂಭಕರ್ಣನೆಂದು ಕೇಳಲೇ ಸಾರಥಿ.
ಕುಂಭಕರ್ಣ ಸಹಜವಾದ ದೇವ ಅಂತರವಾದ ಮಂದಿರ ಬಿಟ್ಟು ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳ್ತೀಯ.
ಎಲ್ಲ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಅಣ್ಣನಾದ ರಾವಣೇಶ್ವರನು ಕರೆಸಿದ ಕಾರಣಕ್ಕಾಗಿ ಬರಣವಾಯಿತು ಕಂಡೆಯ ಸಾರಥಿ.
ಬಂದ್ರೆ ಬಹಳ ಸುಲಭ, ನಿಮ್ಮ ಕಾರ್ಯವನ್ನು ನೆರವೇರಿಸಿಕೊಳ್ಳ್ರಿ.
ದ್ವಾರಪಾಲಕ ಶಬ್ದ ಮಾಡಕ ಕಾರಣವೇನು?
ಬಾಗಿಲಲ್ಲಿ ನಿಮ್ಮ ತಂಗಿಯಾದ ರೂಪನಕ್ಕಿ ಬಂದಿದ್ದಾಳೆ.
ಆಕೆ ನನ್ನ ಬಹುಮರದಿಂದ ಒಳಗೆ ಬಿಡಬಂತವನಾಗು.
ಸುರ್ಪಂದಕಿನ ರಾವಣನ ಮಗಳೇನು?
ಅಯ್ಯೋ ಅಣ್ಣ, ಏನು ಹೇಳಲಿ, ನಾನು ದಾರಿಯನ್ನು ತಪ್ಪಿ ಹೋಗುವಾಗ ಆ ರಾಮ ಲಕ್ಷ್ಮಣರು ಎನ್ನನ್ನು ನೋಡಿ ಭ್ರಷ್ಟ ರಾವಣನ ತಂಗಿ ಸುರ್ಪಾನಕ್ಕೆ ಎಂದು ತಿಳಿದು ಎನ್ನನ್ನು ಹಿಡಿದು ಬಲಮೂಗನ್ನು ಕೋರಿಬಿಟ್ಟರೇ ಅಣ್ಣಯ್ಯ.
ರಾವಣ ಏನ್ ಕೋದ್ರ?
ನಾನು ಹೇಗೆ ಮಾಡಲಿ, ಜನರಿಗೆ ಮುಖವನ್ನು ಹೇಗೆ ತೋರಿಸಲಿ?
ಈ ಬಗೆಯ ಅಪಮಾನ ಮಾಡಿದನು. ಅವನನ್ನು ಏನು ಮಾಡಿದರೂ ಸಿಟ್ಟು ತೀರದು. ಮುಂದೇನು ಗತಿ?
ಇವಾಲದ ಸಾಧನೆ ಈಗಿನ ಅಪ್ಪಣೆ ಕೊಡುಕೊಡು. ಈಗಿನಲ್ಲಿ ಹೋಗಿ ಆ ರಾಮ ಲಕ್ಷ್ಮಣನ್ನು ಇದೇ ಬಾಣದಿಂದ ಅವರು ರುಂಡವನ್ನು ತೆಗೆದು ಗಂಡವನ್ನು ಚೆಲ್ಲಿ ಬಿಡುವನು. ನಿನ್ನ ಹಡಿದವರಿಗೆ ತಂದು ಒಪ್ಪಿಸುವನು. ಕೊಡು ಕೊಡು ಸಾಧನೆ ಜಗದಿಗೆ ಆಸನೆ.
ಏ ಅಣ್ಣ, ಈಗ ಸದ್ಯಕ್ಕೆ ರಾಮನಿದ್ದಲ್ಲಿಗೆ ಹೋಗಿ ಸೀತೆಯನ್ನು ತಂದು ಆಗದಿದ್ದರೆ ನಾನು ಜನರಿಗೆ ಮುಖವನ್ನು ಹೇಗೆ ತೋರಿಸಲಿ ಓ ಅಣ್ಣಯ್ಯ?
ಏ ತಂಗಿ, ನಿನ್ನ ದುಃಖವನ್ನು ನೋಡಿದರೆ
ಮರಿ ಒಂದ್ ಅಲ್ಲಿಗೆ.
ಆ ದುಷ್ಟರಾದ ರಾಮ ಲಕ್ಷ್ಮಣರನ್ನು ಕೊಂದು ಇಬ್ಬರಿಯ ಸೀತೆಯನ್ನು ತಂದು ಆಳಲಿದ್ದರೆ ನಾನು ಇದ್ದರೂ ಪ್ರಯೋಜನವೇನು? ನೀನು ನಿನ್ನ ಮಂದಿರಕ್ಕೆ ತೆರಳುವಂತೆ ತಂಗಿ ಕಮಲಾಂಗಿ. ಏ ಮಾವನಾದ ಮಾರೀಚನೆ, ಹಿಂದೆ ಸೀತಾ ಸಮಯದಲ್ಲಿ ಆದ ಅಪಮಾನವು ಒಂದೇ ಸಮನ ಕಡಿಯುತ್ತಿದೆ. ಈಗ ಅದರ ಹರಿಕೆಯು ಕೈಗೂಡುವ ಪ್ರಸಂಗ ಬಂದಿರುವುದೇ ಮಾವನೇ. ಇದಕ್ಕೆ ಮುಂದೇನು ಗತಿ?
ಹೇ ರಾವಣೇಶ್ವರನೇ ಕೇಳು, ಆ ರಾಮನೆಂದರೆ ಸಾಮಾನ್ಯ ಮನುಷ್ಯ ಮಾತ್ರದವನಲ್ಲ. ಅವನನ್ನು ಗೆಲ್ಲುವುದು ತ್ರಿಮೂರ್ತಿಗಳಿಂದ ಅಸಾಧ್ಯವಾಗಿರುವುದು. ನೀನು ಅವನ ವೇಷಕ್ಕೆ ಹೋಗಬೇಡ. ಇದರಿಂದ ನಿನಗೆ ಅಪಜಯ ಹೊರತು ಜಯ ಸಿಗಲಾರದು. ಕಂಡೆಯ ರಾವಣೇಶ್ವರನೇ?
ಥೂ ಥೂ, ನಿಮ್ಮಂತ ರಣಗಳಿದ್ದರೂ ಪ್ರಯೋಜನವೇನು? ಮೊದಲೇ ನೀವು ಜೀವಗಳ್ಳರು. ಇಷ್ಟು ಅಪಮಾನವಾದರೆ ರಂಡಿ ರಂಡೆ ಮಾತನಾಡುತ್ತಿರುವೆಯಲ್ಲ, ಅವನೇನು ನಾರಾಯಣನಂತೆ ನಾರುವ ಹೆಣನಂತೆ. ಮೊದಲ ಮಾಡಿ ನೀವು ಹೆಣಗಳೇ ಸರಿ. ಏ ಮಾವನೇ, ಇದರಲ್ಲಿ ನೀನು ಹಿಂಜರಿಯಬೇಡ. ನನ್ನ ಮಾತನ್ನು ಕೇಳು. ನನ್ನ ಹರಿಕೆಯು ಕೈಗೂಡುವ ಪ್ರಸಂಗ ಬಂದಿದೆ.
ಒಮ್ಮೆರ ನಗರು ಮರೆ.
ನೀ
ಆಗಲಿ ರಾವಣೇಶ್ವರನೇ, ದೈವದಲ್ಲಿದ್ದದ್ದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಇದಕ್ಕೆ ಮುಂದೇನು ಮಾಡುವುದು ರಾವಣನೇ?
ನೀನು ಜಿಂಕೆಯ ರೂಪವನ್ನು ತಾಳಿ ಆ ರಾಮನ ಪರಿಣ ಕುಟರದಲ್ಲಿ ಸುಳಿದಾಡುತ್ತಿರು. ಅವನು ನಿನ್ನನ್ನು ಹಿಡಿಯಲಿಕ್ಕೆ ಬರುವರು. ಅವನ ಕೈಗೆ ಸಿಕ್ಕಂತೆ ನಡೆಸುತ್ತಾ ಮತ್ತು ಮುಂದಕ್ಕೆ ಸಾಗುತ್ತಾ ಹೀಗೆ ಅವನನ್ನು ದೂರದಲ್ಲಿ ಕಂಡುಕೊಂಡು ಹೋಗು. ನಾನು ಇಂದಿನಿಂದ ಬೈರಾಗಿ ವೇಷದಿಂದ ಬಂದು ಒಬ್ಬರಿಯ ಸೀತೆಯನ್ನು ಆಕರ್ಷಿಸಿಕೊಂಡು ಬರೋನು. ತಿಳಿತೇ ಮಾವನೇ?
ಹಾಗೆ ಆಗಲಿ, ನಿನ್ನ ಅಪ್ಪಣೆಯಂತೆ ವರ್ತಿಸುವೆನು. ನಾನಂತೂ ನಿಶ್ಚಯವಾಗಿ ರಾಮನ ಕೈಯಲ್ಲಿ ಪ್ರಾಣ ಬಿಡುವೆನು. ಇಂಥ ನೀಚರ ರಾಜ್ಯದಲ್ಲಿ ಕಾಲ ಮಾಡುವುದಕ್ಕಿಂತಲೂ ಆ ರಾಮನ ಕೈಯಲ್ಲಿ ಸತ್ತರೆ ಮೋಕ್ಷ ಹೊಂದುವೆನು. ನಾನು ಈಗಿಂದೀಗಲೇ ಹೋಗಿ ಜಿಂಕೆಯ ರೂಪವನ್ನು ಧರಿಸುವೆನು.
ಲೇ ರಾಮ, ಇಲ್ಲಿ ಐತ್ ಬಿಡ ಬದ್ ಮಸ್ತ್ ಮಾಡಿದ್ರೆ ಮುನಿಯಪ್ಪ ಅಂತ ನೋಡ.
ಎಷ್ಟು ಸಭಾ ಮಾಡಕ್ಕೆ.